Hi students, welcome to Anu Educational Channel. ಏಳನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ಹದಿಮೂರು, ಘನಾಕೃತಿಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಹದಿಮೂರು ಪಾಯಿಂಟ್ ನಾಲ್ಕರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಮುಂದಿನ ಘನಗಳ ಮೇಲೆ ಬಲ್ಬ್ ಒಂದನ್ನು ಉರಿಯುವಂತೆ ಇಡಲಾಗಿದೆ. ಪ್ರತಿ ಸಂದರ್ಭದಲ್ಲಿ ಉಂಟಾಗುವ ನೆರಳಿನ ಆಕಾರವನ್ನು ಹೆಸರಿಸಿ ನೆರಳಿನ ಕರಡು ಚಿತ್ರವನ್ನು ರಚಿಸಲು ಪ್ರಯತ್ನಿಸಿ. ಮೊದಲು ಪ್ರಯೋಗ ಮಾಡಿ, ಆ ನಂತರ ಈ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಮೂರು ವಸ್ತುಗಳನ್ನು ಕೊಟ್ಟಿದ್ದಾರೆ. ಒಂದು ಚೆಂಡು, ಸಿಲಿಂಡರ್ ಆಕಾರದ ನಳಿಕೆ ಮತ್ತು ಒಂದು ಪುಸ್ತಕ. ಈಗ ನಾವು ಈ ವಸ್ತುಗಳ ಮೇಲೆ ಬಲ್ಬ್ ಒಂದನ್ನು ಉರಿಯುವಂತೆ ಮಾಡಿದಾಗ ಉಂಟಾಗುವ ನೆರಳಿನ ಕರಡು ಚಿತ್ರವನ್ನು ರಚಿಸೋಣ. ಮೊದಲನೆಯದಾಗಿ ಈಗ ನಾವು ಈ ಮೂರು ಚಿತ್ರಗಳನ್ನು ಬುಕ್ನಲ್ಲಿ ಬಿಡಿಸಬೇಕು. ಇಲ್ಲಿ ನಾವು ಈ ಮೂರು ಚಿತ್ರಗಳನ್ನು ಬಿಡಿಸಿದ್ದೇವೆ. ಈಗ ನಾವು ನೆರಳಿನ ಕರಡು ಚಿತ್ರವನ್ನು ಬಿಡಿಸೋಣ. ಈಗ ಇಲ್ಲಿ ಈ ಚೆಂಡಿನ ನೆರಳಿನ ಕರಡು ಚಿತ್ರವನ್ನು ನಾವು ಬಿಡಿಸಬೇಕು. ಈಗ ನಾವು ನೆರಳಿನ ಕರಡು ಚಿತ್ರವನ್ನು ಬಿಡಿಸೋಣ. ಚೆಂಡಿನ ನೆರಳಿನ ಕರಡು ಚಿತ್ರವು ನಮಗೆ ವೃತ್ತಾಕಾರವಾಗಿ ದೊರೆಯುತ್ತದೆ. ಆದ್ದರಿಂದ ನಾವು ಈಗ ಇಲ್ಲಿ ಕರಡು ಚಿತ್ರದಲ್ಲಿ ವೃತ್ತಾಕಾರದ ನೆರಳಿನ ಚಿತ್ರವನ್ನು ರಚಿಸಬೇಕು. ಇಲ್ಲಿ ಆಕಾರ ವೃತ್ತವಾಗಿದೆ, ಆದ್ದರಿಂದ ವೃತ್ತ ಎಂದು ನಾವು ಬರೆಯೋಣ. ಬಿ ಪ್ರಶ್ನೆ, ಸಿಲಿಂಡರ್ ಆಕಾರದ ನಳಿಕೆ. ಇಲ್ಲಿ ನಾವು ಸಿಲಿಂಡರ್ ಆಕಾರದ ನಳಿಕೆಯ ಮೇಲೆ ಬಲ್ಬನ್ನು ಉರಿಯುವಂತೆ ಮಾಡಲಾಗಿದೆ. ಇಲ್ಲಿ ಸಿಲಿಂಡರ್ ಆಕಾರದ ಮೇಲೆ ಬಲ್ಬ್ ಉರಿಯುವಂತೆ ಮಾಡಿದಾಗ ನಮಗೆ ನೆರಳಿನ ಆಕಾರವು ಆಯತಾಕಾರವಾಗಿ ದೊರೆಯುತ್ತದೆ. ಈಗ ನಾವು ಆಯತಾಕಾರದ ನೆರಳಿನ ಕರಡು ಚಿತ್ರವನ್ನು ರಚಿಸಬೇಕು. ಇದು ಸಿಲಿಂಡರ್ ಆಕಾರದ ನಳಿಕೆಯ ನೆರಳಿನ ಕರಡು ಚಿತ್ರವಾಗಿದೆ. ಇದು ಆಯತಾಕಾರದಲ್ಲಿದೆ, ಆದ್ದರಿಂದ ನಾವು ಆಯತ ಎಂದು ಬರೆಯೋಣ. ಆಯತ. ಈಗ ಇಲ್ಲಿ ಒಂದು ಪುಸ್ತಕದ ಮೇಲೆ ಬಲ್ಬನ್ನು ಉರಿಯುವಂತೆ ಮಾಡಲಾಗಿದೆ. ಈಗ ಇಲ್ಲೂ ಕೂಡ ನಮಗೆ ನೆರಳಿನ ಕರಡು ಚಿತ್ರ ಆಯತಾಕಾರವಾಗಿಯೇ ದೊರೆಯುತ್ತದೆ, ಏಕೆಂದರೆ ಪುಸ್ತಕವೂ ಕೂಡ ಆಯತಾಕಾರವಾಗಿರುತ್ತದೆ. ಆದ್ದರಿಂದ ನಾವು ಕರಡು ಚಿತ್ರದಲ್ಲಿ ನೆರಳಿನ ಆಕಾರವನ್ನು ಆಯತಾಕಾರವಾಗಿ ರಚಿಸಬೇಕು.
ಇಲ್ಲಿ ನಾವು ಆಯತಾಕಾರದ ನೆರಳಿನ ಕರಡು ಚಿತ್ರವನ್ನು ರಚಿಸಿದ್ದೇವೆ. ಆಯತಾಕಾರವಾಗಿದೆ, ಆದ್ದರಿಂದ ನೆರಳಿನ ಆಕಾರ ಆಯತ ಎಂದು ಬರೆದಿದ್ದೇವೆ. ಪ್ರಶ್ನೆ ನಂಬರ್ ಎರಡು, ಮೇಲ್ಮಟ್ಟದ ಪ್ರಕ್ಷೇಪದ ಅಂದರೆ ಓವರ್ ಹೆಡ್ ಪ್ರೊಜೆಕ್ಟರ್ ದೀಪದ ಬೆಳಕಿನಲ್ಲಿ ನೋಡಿದಾಗ ಉಂಟಾದ ತ್ರೀ ಡಿ ವಸ್ತುಗಳ ನೆರಳನ್ನು ಕೊಟ್ಟಿದೆ. ಪ್ರತಿ ನೆರಳಿಗೆ ಸರಿಹೊಂದುವ ಘನವನ್ನು ಗುರುತಿಸಿ. ಇವುಗಳಿಗೆ ಬಹು ಉತ್ತರಗಳು ಇರಬಹುದು. ಇಲ್ಲಿ ನೆರಳಿನ ಆಕಾರವನ್ನ ಕೊಟ್ಟಿದ್ದಾರೆ. ನಾವು ಈ ಆಕಾರಕ್ಕೆ ಯಾವ ಘನ ಸರಿಹೊಂದುತ್ತದೆ ಎಂದು ಬರೆಯಬೇಕು. ಇಲ್ಲಿ ಚಿತ್ರವನ್ನ ಬಿಡಿಸುವ ಅವಶ್ಯಕತೆ ಇಲ್ಲ, ಏಕೆಂದರೆ ಇಲ್ಲಿ ಚಿತ್ರವನ್ನ ಬಿಡಿಸಲು ಹೇಳಿಲ್ಲ. ಆದ್ದರಿಂದ ನಾವು ಇಲ್ಲಿ ಈ ಆಕಾರದ ನೆರಳನ್ನ ಕೊಟ್ಟಿರುವಂತಹ ಘನದ ಹೆಸರನ್ನ ಬರೆಯಬೇಕು. ಇಲ್ಲಿ ನೆರಳಿನ ಆಕಾರವು ವೃತ್ತಾಕಾರವಾಗಿದೆ. ವೃತ್ತಾಕಾರದ ನೆರಳಿನ ಆಕಾರ ಬರುವಾಗ ಇಲ್ಲಿ ನಮಗೆ ಗೋಳಾಕಾರದ ವಸ್ತು ಇರಬೇಕು. ಆದ್ದರಿಂದ ಇಲ್ಲಿ ಸರಿಹೊಂದುವ ಘನ ಗೋಳ. ಇಲ್ಲಿ ನಮಗೆ ಚೌಕಾಕಾರದ ಒಂದು ನೆರಳಿನ ಚಿತ್ರ ಕೊಟ್ಟಿದ್ದಾರೆ. ಇಲ್ಲಿ ಚೌಕಾಕಾರದ ನೆರಳಿನ ಚಿತ್ರವನ್ನ ಉಂಟು ಮಾಡುತ್ತಿರುವ ಘನ ಚೌಕ ಘನವಾಗಿರುತ್ತದೆ. ಇಲ್ಲಿ ನಾವು ಚೌಕ ಘನ ಎಂದು ಬರೆಯೋಣ. ಚೌಕ ಘನ. ಇಲ್ಲಿ ಘನವು ತ್ರಿಭುಜಾಕಾರದ ನೆರಳನ್ನ ಉಂಟು ಮಾಡಿದೆ. ಇಲ್ಲಿ ತ್ರಿಭುಜಾಕಾರದ ನೆರಳಿನ ಚಿತ್ರವನ್ನ ಕೊಟ್ಟಿದ್ದಾರೆ. ತ್ರಿಭುಜಾಕಾರದ ನೆರಳನ್ನ ಉಂಟು ಮಾಡುವ ಘನಗಳನ್ನ ನಾವು ಈಗ ಬರೆಯಬೇಕು. ತ್ರಿಭುಜಾಕಾರದ ನೆರಳನ್ನು ಉಂಟು ಮಾಡುವ ಘನಗಳು ಶಂಕು ಮತ್ತು ತ್ರಿಭುಜ ಪಾದ ಪಟ್ಟಕ. ತ್ರಿಭುಜ ಪಾದ ಪಟ್ಟಕ ಈ ಎರಡು ತ್ರಿಭುಜಾಕಾರದ ನೆರಳನ್ನು ಉಂಟು ಮಾಡಬಹುದಾದ ಘನಗಳಾಗಿದ್ದಾವೆ. ಆಯತ, ಈಗ ಆಯತವನ್ನ ಉಂಟು ಮಾಡಬಹುದಾದ ಘನಗಳನ್ನ ಬರೆಯೋಣ. ಆಯತಾಕಾರದ ನೆರಳನ್ನ ಉಂಟು ಮಾಡಬಹುದಾದ ಘನಗಳು ಸಿಲಿಂಡರ್ ಮತ್ತು ಆಯತಘನ. ಇವುಗಳಿಗೆ ನಾವು ಬೇರೆ ಬೇರೆ ಉದಾಹರಣೆಯನ್ನ ಬೇಕಾದರೂ ನೀಡಬಹುದು. ಇಲ್ಲಿ ಸರಿ ಹೊಂದುವ ಒಂದು ಮತ್ತು ಎರಡೆರಡು ಉದಾಹರಣೆಗಳನ್ನು ನಾವು ಕೊಟ್ಟಿದ್ದೇವೆ. ಪ್ರಶ್ನೆ ನಂಬರ್ ಮೂರು, ಮುಂದಿನವುಗಳು ಸರಿಯಾದ ಹೇಳಿಕೆಗಳೇ ಪರೀಕ್ಷಿಸಿ. ಮೊದಲನೇ ಪ್ರಶ್ನೆ, ಘನವು ಆಯತಾಕಾರದಲ್ಲಿ ನೆರಳನ್ನು ಉಂಟು ಮಾಡಬಲ್ಲದು. ಇಲ್ಲಿ ಆಯತ ಘನವು ಆಯತಾಕಾರದಲ್ಲಿ ನೆರಳನ್ನ ಉಂಟು ಮಾಡುತ್ತದೆ. ಆದ್ದರಿಂದ ಈ ಹೇಳಿಕೆ ಸರಿಯಾಗಿದೆ, ಸರಿ ಎಂದು ಬರೆಯೋಣ. ಪ್ರಶ್ನೆ ನಂಬರ್ ಎರಡು, ಘನವು ಷಡ್ಭುಜಾಕೃತಿಯ ಆಕಾರದಲ್ಲಿ ನೆರಳನ್ನು ಉಂಟು ಮಾಡಬಲ್ಲದು. ಇಲ್ಲಿ ಘನ ಎಂದಾಗ ಆಯತಘನ, ಚೌಕಘನ ಈ ಯಾವುದೇ ಘನಗಳು ಷಡ್ಭುಜಾಕೃತಿಯಲ್ಲಿ ನೆರಳನ್ನ ಉಂಟು ಮಾಡುವುದಿಲ್ಲ. ಆದ್ದರಿಂದ ಈ ಹೇಳಿಕೆ ತಪ್ಪಾಗಿದೆ, ತಪ್ಪು ಎಂದು ಬರೆಯಬೇಕು.
ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಹದಿಮೂರು ಪಾಯಿಂಟ್ ನಾಲ್ಕರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ನಮ್ಮ ಅನು ಎಜುಕೇಷನಲ್ ಚಾನೆಲ್ನಲ್ಲಿ ಏಳನೇ ತರಗತಿ ಗಣಿತ ಭಾಗ ಎರಡು ಪುಸ್ತಕದ ಎಲ್ಲ ಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸಲಾಗಿದೆ. ಮುಂದಿನ ವಿಡಿಯೋದಲ್ಲಿ ಎಂಟನೇ ತರಗತಿ ಗಣಿತ ಪುಸ್ತಕದ ಎಲ್ಲ ಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.